Hi everyone, welcome back to your YouTube channel. ಹೇಗಿದ್ರಲ್ಲ? I hope ಎಲ್ಲ ಚೆನ್ನಾಗಿದ್ರ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಅಂದರೆ ನಾವು ನಮ್ಮ ದುಡಿಮೆ ಅಥವಾ ಒಂದು ತಿಂಗಳು ದುಡಿಮೆಯಲ್ಲಿ ಅಥವಾ ಒಂದು ತಿಂಗಳು ಸ್ಯಾಲ್ರಿಲಿ ಯಾವ ಥರ ಹಣನ ಸೇವ್ ಮಾಡ್ಬೋದು, ಯಾವ ಥರ ಉಳಿಸ್ಬೋದು ಅಂತ ಕೆಲವೊಂದು ಟಿಪ್ಸ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಿಮಗೂ ಯೂಸ್ ಆಗುತ್ತೆ ಅಂದ್ಕೊತೀನಿ ಈ ಟಿಪ್ಸ್ಗಳೆಲ್ಲ. ಬನ್ನಿ, ಅವು ಯಾವುವು ಅಂತ ನೋಡೋಣ. ಮೊದಲನೇದಾಗಿ ನೀವು ಒಂದು ತಿಂಗಳ ದುಡಿಮೆಯಲ್ಲಿ ಬಜೆಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಒಂದು ತಿಂಗಳ ಸ್ಯಾಲ್ರಿಯಲ್ಲಿ ಅಥವಾ ನಿಮ್ಮ ಒಂದು ತಿಂಗಳ ದುಡಿಮೆ ದುಡ್ಡಲ್ಲಿ ಯಾವುದಕ್ಕೆ ಎಷ್ಟು ದುಡ್ಡು, ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ, ಮನೆ ಬಾಡಿಗೆ ಆಗಿರ್ಬೋದು, ಹಾಲು, ಮೊಸರು, ತರಕಾರಿ, ರೇಷನ್, ಈ ಥರದಲ್ಲೆಲ್ಲ ನೀವು ಬಜೆಟ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ ದುಡ್ಡು ಒಂದು ತಿಂಗಳಿಗೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಹಾಗಾಗಿ ನಿಮ್ಮ ಸ್ಯಾಲ್ರಿ ಅಥವಾ ನೀವು ದುಡ್ಡು ಒಂದು ತಿಂಗಳ ದುಡ್ಡಲ್ಲಿ ಒಂದು ಬಜೆಟ್ನ ರೆಡಿ ಮಾಡ್ಕೊಳ್ಳಿ. ಮತ್ತು ಎರಡನೇದು ಬಂದು ಆಹಾರನ ವೇಸ್ಟ್ ಮಾಡಬೇಡಿ. ಅಂದರೆ ಫುಡ್ಡು, ಊಟನ ಯಾವಾಗಲೂ ವೇಸ್ಟ್ ಮಾಡಬೇಡಿ. ಯಾಕಂದರೆ ಅದು ಒಂದು ವೇಸ್ಟ್ ಆಗಿದ್ದು ಆಹಾರ ಎಲ್ಲ ನಮಗೆ ಮತ್ತೊಂದು ಹೊತ್ತಿಗೆ ಊಟ ಆಗುತ್ತೆ. ಹಾಗಾಗಿ ಅದನ್ನು ಸಹ ವೇಸ್ಟ್ ಮಾಡಬೇಡಿ. ಅದೆಲ್ಲ ವೇಸ್ಟ್ ಆದರೆ ನಮಗೆ ಸಹ ಲಾಸ್ ಆಗುತ್ತೆ. ನೆಕ್ಸ್ಟ್ ಮೂರನೇ ಬಂದು ತರಕಾರಿಗಳು. ತರಕಾರಿಗಳನ್ನ ಮಿತವಾಗಿ ತೊಗೊಳ್ಳಿ. ಎಷ್ಟು ಬೇಕಾಗುತ್ತೋ ಅಷ್ಟೇ ತರಕಾರಿಗಳನ್ನ ತಗೊಳ್ಳಿ. ಎಕ್ಸ್ಟ್ರಾ ತೊಗೊಂಡು, ಜಾಸ್ತಿ ಎಲ್ಲ ತೊಗೊಂಡು ಫ್ರಿಜ್ಜಲ್ಲಿಟ್ಟು ಆಮೇಲೆ ಇಟ್ಟಿದ್ದು ನೋಡಿದಾಗ ಹಾಗೇ ಇರೋದು, ಫ್ರಿಜ್ಜಲ್ಲಿ ಇರೋದು ಹಾಗೇ ಇರುತ್ತೆ. ಇಲ್ಲಾಂದರೆ ಫ್ರಿಜ್ ಇಲ್ಲ ಅಂತ ಹೇಳಿದರೆ ನೀವು ತರಕಾರಿ ತಗೊಂಡ ತರಕಾರಿಗಳೆಲ್ಲ ಹಾಗೆ ಗಾಳಿಗೆ ಇಟ್ಟರೆ ಅಂದರೆ ಭಾಳ ತುಂಬ ದಿನವೂ ಹಾಗೆ ಇರೋದಿಲ್ಲ. ಇವಾಗೆಲ್ಲ ಫ್ರೆಶ್ ತರಕಾರಿಗಳು ಸಿಗುತ್ತೆ. ಎಷ್ಟು ಬೇಕೋ ಅಷ್ಟೇ ತಗೊಂಡು ಅಷ್ಟನ್ನೇ ಉಪಯೋಗಿಸ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇದು ಬಂದು ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಅನಾವಶ್ಯಕ ಖರ್ಚು. ಅನಾವಶ್ಯಕ ಖರ್ಚು ಅಂತ ಹೇಳಿದರೆ ನಿಮಗೆ ಏನು ಇಂಪಾರ್ಟೆಂಟ್ ಇರುತ್ತೋ, ನಿಮಗೆ ಇದು ಬೇಕಪ್ಪ, ಇದು ಅವಶ್ಯ ಇದೆ, ನನಗೆ ಈ ತಿಂಗಳು ಇದು ಬೇಕೇ ಬೇಕು, ಇದಿಲ್ಲದೆ ಇದ್ದರೆ ನಡೆಯಲ್ಲ, ವಸ್ತು ಅಥವಾ ಬಟ್ಟೆ ಆ ಥರ ಅವಶ್ಯ ಇದೆ ಅನ್ನೋದಾದ್ರೆ ಮಾತ್ರ ತಗೊಳ್ಳಿ. ಅನಾವಶ್ಯಕ ಖರ್ಚು ಅಂದರೆ ಬಟ್ಟೆಗಾಗಲಿ ಅಥವಾ ಕಂಡ ಕಂಡ ವಸ್ತುಗಳಿಗಾಗಲಿ ಇನ್ವೆಸ್ಟ್ ಮಾಡ್ತೀವಿ. ಯಾವುದಾದ್ರೂ ವಸ್ತು ಆಗಲಿ ಏನಾದ್ರು ಚೆನ್ನಾಗಿ ಕಾಣ್ತಂದ್ರೆ, ಓ ಇದು ನಾನು ತೊಗೊಳಕ್ಕೆ ಬೇಕು ಅಂತಂದು ತೊಗೊತೀವಿ. ಅಂದರೆ ಅದು ಖರ್ಚು ನೋಡೋದಿಲ್ಲ, ಆಮೇಲೆ ಅದು ರೇಟು ಸಹ ನಾವು ನೋಡೋದಿಲ್ಲ. ಹಾಗಾಗಿ ಅಲ್ಲೂ ಕೂಡ ನಮಗೆ ಲಾಸ್ ಆಗುತ್ತೆ. ನೆಕ್ಸ್ಟು ವಾಟರ್ ಬಿಲ್ ಮತ್ತು current bill. Water bill, current bill ಅಂತ ಹೇಳಿದರೆ ಇವಾಗೆಲ್ಲ ಕರೆಂಟ್ ಬಿಲ್ಲು ಫ್ರೀ ಆಗಿದೆ. ಹಾಗಂತ ಏನು ಕಟ್ಟದೆ ಇರೋ ಹಾಗಿಲ್ಲ. ಜಾಸ್ತಿ ಯೂಸ್ ಮಾಡೋದ್ರಿಂದ ಕರೆಂಟ್ ಬಿಲ್ ಸಹ ನಾವು ಕಟ್ಟಲೇಬೇಕು. ಕರೆಂಟ್ ಬಿಲ್ಲು ಆಮೇಲೆ ವಾಟರ್ ಬಿಲ್ ಸಹ ಮನೆ ಮನೆಗೆ ಇವಾಗೆಲ್ಲ ಮನೆ ಮನೆಗೆ ಮೀಟ್ರುಗಳನ್ನು ಕೂರಿಸಿದ್ದಾರೆ. ನೀವು ಎಷ್ಟು ನೀರು ಖರ್ಚು ಮಾಡ್ತೀರೋ ಅಷ್ಟಕ್ಕೆ ಬಿಲ್ ಕಟ್ಟಬೇಕಾಗುತ್ತೆ. ಹಾಗಾಗಿ ನೀವು ಎಷ್ಟು ಕಡಿಮೆ ಉಪಯೋಗಿಸ್ತೀರೋ ಅಷ್ಟು ಕಡಿಮೆ ಅದರಲ್ಲೂ ಸಹ ನಿಮಗೆ ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಒಂದು ಹಾಸ್ಪಿಟಲ್. ಹಾಸ್ಪಿಟಲ್ಗೆ ಕೆಲವೊಬ್ರು ಏನು ಮಾಡ್ತಾರೆ, ಹಾಸ್ಪಿಟಲ್ ದೊಡ್ಡದಾಗಿರುತ್ತೆ ಅಂತ ನೋಡ್ಕೊಂಡು ಹೋಗಬೇಡಿ. ಯಾಕಂದರೆ ಗೌರ್ಮೆಂಟಲ್ಲಿ ಮಾಡೋ ಟ್ರೀಟ್ಮೆಂಟು ಅದೇ, ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡೋದು ಅದೇ. ಸಣ್ಣ ಪುಟ್ಟ ಆಗಿರ್ಬೋದು, ಸಣ್ಣ ಪುಟ್ಟ ಹಾಸ್ಪಿಟಲ್ ಖರ್ಚು ಬಂತು ಅಂತ ಹೇಳಿದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮತ್ತು ಅಲ್ಲೂ ಸಹ ಒರಿಜಿನಲ್ ಮೆಡಿಸಿನ್ಸ್ ಇರುತ್ತೆ. ಆಮೇಲೆ ದುಡ್ಡು ಉಳಿಯುತ್ತೆ. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದ್ರಿಂದ ದುಡ್ಡು ಸಹ ಉಳಿತಾಯ. ನಾನು ಹೇಳ್ತಾ ಇರೋದು ಚಿಕ್ಕ ಪುಟ್ಟ ನೀವು ಏನಾದರೂ ಗೌರ್ಮೆಂಟ್ ಹಾಸ್ಪಿಟಲ್ಸ್ ನಮ್ಮ ಪ್ರಾಬ್ಲಮ್ ಅಲ್ಲಿ ಸಾಲ್ವ್ ಆಗುತ್ತೆ ಅಂದ್ರೆ ಮಾತ್ರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ.
ಅಲ್ಲಿನೂ ಸಹ ನಾವು ದುಡ್ಡು ಉಳಿತಾಯ ಮಾಡ್ಕೋಬೋದು. ಆಮೇಲೆ ಮತ್ತು ಕ್ರೆಡಿಟ್ ಬಳಕೆ. ಕ್ರೆಡಿಟ್ ಕಾರ್ಡ್ ಇತ್ತು ಅಂತ ಹೇಳಿದರೆ ನಾವು savings ಆಗೋದಿಲ್ಲ. ಯಾಕಂದರೆ ಶಾಪಿಂಗ್ ಮಾಡೋದಾಗಿರ್ಬೋದು ಅಥವಾ ಪೆಟ್ರೋಲು ಆ ಥರ ಎಲ್ಲ ನಾವು ಕಾರ್ಡ್ ಯೂಸ್ ಮಾಡಿಕೊಂಡು ಖರ್ಚು ಮಾಡ್ಕೊಂಬಿಡ್ತೀವಿ. ಆಮೇಲೆ ಮಂತ್ ಎಂಡಲ್ಲಿ ಅದು ಕಟ್ಟಬೇಕು ಅಂತ ಬಂದಾಗ ಆವಾಗ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನಮ್ಮದು ಖರ್ಚು ದುಡ್ಡು, ಸ್ಯಾಲ್ರಿ ಅಥವಾ ದುಡ್ಡೆಲ್ಲ ಖರ್ಚಾಗಿ ಹೋಗಿರುತ್ತೆ. ಮತ್ತು EMI ಆಗಿರ್ಬೋದು, ಈ ಥರ ಕಟ್ಟೋವು ಯಾವಾರು ಬಂದು ಬಂದರೆ ತುಂಬ ಮತ್ತೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಪೆಟ್ರೋಲ್, ಡೀಸೆಲ್ ಅದರಲ್ಲೂ ಸಹ ಉಳಿತಾಯ ಮಾಡ್ಕೋಬೋದು ತಿಂಗಳಲ್ಲಿ ಅಂತ ಹೇಳಿದರೆ. ಹೇಗೆ ಅಂತ ಹೇಳಿದರೆ, ನೀವು ಎಲ್ಲಾದರೂ ಹೋಗುವಂಥ, ಅಂದರೆ ಹೊರಗಡೆ ಹೋಗಬೇಕಾಗಿರುತ್ತೆ, ಅಥವಾ ನೀವು ರಿಲೇಟಿವ್ಸ್ ಊರಿಗೆ ಹೋಗಿರ್ಬೋದು, ಹೋಗೋದಿರ್ಬೋದು, ಅಥವಾ ನೀವು ಬೇರೆ ಊರಿಗೆ ಹೋಗೋದಿರ್ಬೋದು. ಈ ಥರ ಹೋಗ್ತಾ ಇದ್ದೀರಾ ಅಂತ ಹೇಳಿದರೆ, ಹೊರಗಡೆ ಹೋಗೋದಿತ್ತು ಅಂತ ಹೇಳಿದರೆ, ನೀವು ನಿಮ್ಮ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀರಾ ಅಂತ ಹೇಳಿದರೆ ಮಾತ್ರ ಕಾರ್ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒಬ್ಬರೇ ಸಿಂಗಲಾಗಿ ಹೋಗ್ತಾ ಇದ್ದೀರಾ ಅಂದರೆ ಬೈಕ್ನಲ್ಲೇ ಅಥವಾ ಬಸ್ಸಲ್ಲಿ ಹೋಗ್ಬೋದು. ಅದರಿಂದ ಸಹ ತುಂಬ ಉಳಿತಾಯ ಆಗುತ್ತೆ. ಯಾಕಂದರೆ ಒಬ್ಬರೇ ಹೋಗೋದ್ರಿಂದ 100 ರೂಪಾಯಿ ಖರ್ಚಾಗುತ್ತೆ. ನೀವು ಅದೇ ಕಾರಲ್ಲಿ ಹೋದ್ರಿ ಅಂತ ಹೇಳಿದರೆ 1000 ರೂಪಾಯಿ ಖರ್ಚು ಬರುತ್ತೆ. ಹಾಗಾಗಿ ನೀವು ಒಬ್ಬರೇ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀರಿ ಅಂದರೆ ಮಾತ್ರ ಕಾರ್ ಯೂಸ್ ಮಾಡಿ. ಇಲ್ಲಾಂದರೆ ಒಬ್ಬರೇ ಹೋಗೋದಾದರೆ ಬೈಕ್ ಅಥವಾ ಬಸ್ಸನ್ನು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ದುಡ್ಡು ಉಳಿತಾಯ ಆಗುತ್ತೆ ಅಲ್ಲೂ ಸಹ. ನೆಕ್ಸ್ಟು ಕೊನೆಯದಾಗಿ ಹೇಳಬೇಕಪ್ಪ ಅಂತ ಹೇಳಿದರೆ, ಇದು ಗಂಡು ಮಕ್ಕಳಿಗೆ ಮಾತ್ರನೇ ಹೇಳೋದು. ಗಂಡು ಮಕ್ಕಳು ದುಡ್ಡು ದುಡ್ಡಲ್ಲಿ ಏನಿಲ್ಲ ಅಂತ ಹೇಳಿದರು ಕಾಲು ಭಾಗ ಖರ್ಚಾದರೂ ಅವ್ರದ್ದು ಇದ್ದೇ ಇರುತ್ತೆ. ಕಾಲು ಭಾಗ ಖರ್ಚಲ್ಲಿ ಅಂತ ಹೇಳಿದರೆ ಅವ್ರದ್ದು ವೈಯಕ್ತಿಕ ಖರ್ಚು ಇರುತ್ತೆ. ವೈಯಕ್ತಿಕ ಖರ್ಚು ಅಂತ ಹೇಳಿದರೆ ಡ್ರಿಂಕ್ಸ್ ಮಾಡೋದಾಗಿರ್ಬೋದು, ಅಥವಾ ಅವರು ಹೊರಗಡೆ ಪಾರ್ಟಿ ಅಂತ ಹೋಗೋದಾಗಿರ್ಬೋದು. ಗಂಡು ಮಕ್ಕಳದ್ದು ಮೇಯ್ನಾಗಿ ಏನಪ್ಪ ಅಂತ ಹೇಳಿದರೆ ಬೆಟ್ಟಿಂಗ್ಸಿಂದ ತುಂಬ ಜನ ಹಾಳಾಗಿದ್ದಾರೆ. ಆಮೇಲೆ ಅದರಿಂದ ನೀವು ಬೆಟ್ಟಿಂಗ್ಸಿಂದ ನೀವು ದುಡಿಯೋದು ಇಲ್ಲ, ಅದರಿಂದ ನಿಮ್ಮ ದುಡ್ಡೇ ಹೋಗುತ್ತೆ ಹೊರತು ಮತ್ತು ನೀವು ಇನ್ನೂ ಸಾಲಗಾರರಾಗ್ತೀರ ಹೊರತು ಅದರಿಂದ ನೀವು ಗಳಿಸೋಕ್ಕೆ ಆಗೋದಿಲ್ಲ ಸದ್ಯದ ಮಟ್ಟಿಗೆ. ಅಂದರೆ ನೀವು ಒಂದು ಪೊಸಿಷನಿಗೆ ಬರೋವರೆಗೂ, ನಾನು ಹೇಳ್ತಾ ಇರೋದು ಈ ಟಿಪ್ಸ್ ಎಲ್ಲ, ನೀವು ಒಂದು ಪೊಸಿಷನಿಗೆ ಬರೋವರೆಗೂ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ. ನಿಮಗೂ ಕೂಡ ತುಂಬ ದುಡ್ಡು ಉಳಿತಾಯ ಆಗುತ್ತೆ ಒಂದು ತಿಂಗಳಲ್ಲಿ. ಇಲ್ಲ ಅಂದರೆ ತುಂಬ ದುಡ್ಡೆಲ್ಲ ಖರ್ಚಾಗಿ ಮತ್ತು ಎಕ್ಸ್ಟ್ರಾ ಸಾಲ ಸಹ ಮಾಡಬೇಕಾಗುತ್ತೆ. ನೋಡಿದ್ರಲ್ವಾ, ಈ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye friends.